ಇವಾಗ ಆಚೆ ವ್ಲಾಗ್ ಮಾಡೋಕ್ಕೆ ಬಂದೆ, ಅವಾಗ ಫೋನ್ ಸಿಗಾಕೋದಂತ ಅವನಿಗೆ PRANK ಮಾಡೋದ ಅಂತ ಅಂದ್ಕೊಂಡಿದ್ದೀನಿ.
ಯಾವ ಪ್ಯಾ ಯಾವ ಯಾವ prank bro?
ಏನೋ ಮಾಡೋದು ಇವಾಗ ಫೋನ್
ಲೋ, ಹೋಗಿ ಲೆಟರ್ ಬರ್ಕೊಟ್ಬಿಟ್ಟು ತರೋಗು.
ಅಷ್ಟೇ. ಗೈಸ್ ನೋಡಿ ಎಷ್ಟು ಎದ್ರುಕೊಂಡು ವ್ಲಾಗ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಏನಾರ ಯಾರು ಲೆಕ್ಚರರ್ ನೋಡಬೇಕು.
Like, share, subscribe.
Share, subscribe. Hi guys, ನನ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕಾನ್ ಮೇಲೆ click ಮಾಡಿ ಅಂತ ಹೇಳ್ತಾ ನನ್ನ ಮತ್ತೊಂದು ವ್ಲಾಗ್ಗೆ ಸ್ವಾಗತ.
ಮಕ್ಕಳು
ಸೊ ಇವತ್ತು ನೋಡಿ ಇಷ್ಟು ಜನ ಕೂತಿದ್ದೀವಿ ಕ್ಲಾಸಲ್ಲಿ. ಅಲ್ಲಿ ಕ್ಯಾಮ್ರಾ ಐತೆ ಅಂತ ನಾನು ಇಲ್ಲಿ ತುದಿಲಿ ಕೂತ್ಕೊಂಡು ಮಾತಾಡ್ತಾಯಿದ್ದೀನಿ.
ನಮ್ಮ ಸ್ಪೆಷಲ್ ಗೆಸ್ಟ್ನ ತೋರ್ಸೋ, ನಮ್ಮ ಗೆಸ್ಟ್ನ ತೋರ್ಸೋ.
ಪಾಪ ಅಟೆಂಡೆನ್ಸ್ ಕೊಟ್ಟಿಲ್ಲ ಅಂದ್ಬಿಟ್ಟು ಡೈಲಿ ಕ್ಲಾಸಿಗೆ ಬರ್ತಾವನೆ ಇವತ್ತಿಂದ.
ಏ ನನ್ನ
ಅಲಿಯಾಸ್ ನಗಾರಿ.
ಏನ್ ಡೆಡಿಕೇಶನ್ ನೋಡು, ಡೆಡಿಕೇಶನ್.
ಏನೋ ನಂದನ್ ಇಷ್ಟೊಂದು ಬರೀತಿದ್ಯಲ್ಲ ನಂದನ್, ಯಾಕೋ?
ಪ್ರಿನ್ಸಿಪಲ್ ಅಟೆಂಡೆನ್ಸ್ ಕೊಡ್ಲಿ.
ಅದೇ ಭರತ್ ಏನು ಹೇಳಕ್ಕೆ ಇಷ್ಟಪಡ್ತೀಯ ಇಂಥ ಜನ ನೋಡಿದ್ರೆ? ಏನಾರು ಹೇಳು ಭರತ್.
ಪ್ರಿನ್ಸಿಪಲ್ ಬಗ್ಗೆ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಂದನ್ ಪ್ರಿನ್ಸಿಪಲ್ಗೆ ಪ್ರಿನ್ಸಿಪಲ್ಗೆ ಬಗ್ಗೆ ಹಿಡಿತ್ಯಾ?
ಸಿಂಟ್ಯಾಕ್ಸ್ ಹಿಡಿದ್ರು ಏನೋ ಮಾಡೋಕ್ಕಾಗಲ್ಲ, ಸಿಂಟ್ಯಾಕ್ಸ್ ಹಿಡಿದ್ರೆ ಏನೋ ಮಾಡೋಕ್ಕಾಗಲ್ಲ.
ಆ
ಕಾರೆಲ್ಲ ತೊಳಿದು ನಾನು.
ಗೈಸ್ ನೋಡಿ ಅವ್ರ ಕಾರೆಲ್ಲ ತೊಳಿತಾನೆ ಗೈಸ್. ಪ್ರಿನ್ಸಿಪಲ್ ಬರೋಕ್ಕೂ ಮುಂಚೆ ಅವ್ರದ್ದು ರೂಮ್ ಹೋಗ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ಬರೋದು ಕ್ಲಾಸ್ಗೆ ಇವನು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಒಂದಿನ ಬರುತ್ತೆ, ರಿಯಲ್ ಎ ಜಿ ವಿ ಬರುತ್ತೆ.
ನೋಡಿ ಈ ತರ ಯಾಕೆ ಕಾಲೇಜ್ ರಿಚ್ ಪರ್ಸನ್ ಪ್ರಜ್ವಲ್.
ನಾನು ಬಡವ, ನೊಂದಿದ್ದೇನೆ.
ಅಯ್ಯೋ ಸುಮ್ಮನಿರೋ ಜನ ಜನ ಅದನ್ನೇ ನಂಬಿಡ್ತಾರೆ ನೋಡು.
ಹೌದು.
ರಿತ್ವಿಕ್ ಅಂದರೆ ಹೌದು ಅಂತವನೆ.
ಇಂಟರ್ಸೆಪ್ಟರ್ ಝೀನೋ ತಗೋತಾನೆ, ಅದು ಎಸ್ ಸಿ ಪ್ರಾಜೆಕ್ಟ್ ಒಂದೂವರೆ ಲಕ್ಷ.
ಅಯ್ಯೋ ಫಸ್ಟ್ ಪಿ ಯುಲಿ ಹೆಂಗೆ ಹೆಂಗೆ ಹೆಂಗಿದೆ ಅಲ್ವಾ? ನನ್ನ ಹತ್ರ ಹಿಮಾಲಯನ್ ಇದೆ, ಎಕ್ಸ್ಪಲ್ಸ್ ಇದೆ,
ಹಾ, ಹಿಮಾಲಯನ್ ಹೌದು.
ಹಿಮಾಲಯನ್ ಇದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗೈಸ್ ನೋಡಿ ಕ್ಯಾಮ್ರಾ ಆ ಕಡೆ ತಿರ್ಸ್ಬಿಟ್ಟಿದೀವಿ.
ಆ ಕಡೆ ತೋರ್ಸು, ಆ ಕಡೆ ಇರೋ ಒಂಚೂರು, ಆ ಕಡೆ ಇರೋ.
ಬೇಡ ಬೇಡ ಪಾಪ ಇವಂದು ಫೋನು ಗೈಸ್, ಆಮೇಲೆ ಹುರ್ಕೊಬಿಡ್ತಾನೆ.
ನೀನ್ ಹೇಳ್ರ ಏ ಡಾಕ್ಯುಮೆಂಟ್ಸ್ ಮಾಡ್ಕೊ ಕೊಡ್ಸ್ಬಿಡು ಫೋನ್.
ಏರ್ ಡ್ರಾಪ್ ಮಾಡ್ಕೊಂಡು ಫೋನ್ ಸಿಗಾಕ್ಸ್ಬಿಡ್ಬೇಕು, ಕ್ವಾಟ್ಲೆ ಇರ್ತದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್ ನೋಡಿ ಎಷ್ಟು ಎದ್ರುಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾರ ಯಾರು ಲೆಕ್ಚರರ್ ನೋಡಬೇಕು, ನಂದನ್ ಫೋನ್ ಸಿಗಾಕೋಬೇಕು.
ನನ್ನ ಫೋನ್.
ನೀವೆಲ್ಲ ಫ್ರೆಂಡ್ಸು.
ಗೈಸ್ ನಾನು ಇಷ್ಟೊತ್ತು ಮಾಡ್ತಿದ್ದು ನನ್ನ ಫ್ರೆಂಡ್ ಫೋನಲ್ಲಿ. ಸೊ ಇವಾಗ ಆಚೆ ವ್ಲಾಗ್ ಮಾಡೋಕ್ಕೆ ಬಂದೆ, ಅವಾಗ ಫೋನ್ ಸಿಗಾಕೋದಂತ ಅವನಿಗೆ PRANK ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವನ್ ಇವನ್ ಹೆಲ್ಪು ತೊಗೊಳ್ಳೋದ ಅಂತ.
ಇವಾಗ PRANK ಮಾಡ್ತೀವಿ ನೋಡು ನಂದನ್ನು. ನಂದನ್ಗೆ ಮೆತ್ತು ಮಾತಾಡು, ಮೆತ್ತು ಮಾತಾಡು. ಸೊ ಇವಾಗ ಇವನ್ ಕೇಳಿ ಫೋನ್ ಫೋನ್ ಕೊಟ್ಟು ಕಳಿಸ್ತೀನಿ, ಹಿಂಗೆ ಸೀಕ್ರೆಟಾಗಿ ವೀಡಿಯೋ ಮಾಡು, ನಾನು ಬನ್ನಿ ಅವನಿಗೆ PRANK ಮಾಡೋ ಥರ ಮಾತಾಡ್ತೀನಿ ಅಂತ. ಸೊ ಈ ವಿಡಿಯೋ ಹೆಂಗೆ ಬರುತ್ತೆ ನೋಡೋಣ ಬನ್ನಿ. ಇವಾಗ ಕ್ಲಾಸ್ಗೆ ಹೋಗೋಣ. ವೀಡಿಯೋ ನೀಟಾಗಿ ಮಾಡು, ಅವನಿಗೆ ಒಂಚೂರು ಗೊತ್ತಾಗಬಾರ್ದು, ಪಕ್ಕಾ prank.
Few minutes later.
ಏನಾಯ್ತು?
ಎಕ್ಸಾಮ್ ಆದ್ಮೇಲೆ ಪಾರ್ಟಿ ನಾನು ಪಾಪ ಸಮಾಧಾನ ಮಾಡ್ತೀನಿ. ಟೆನ್ಷನ್ ಆಗ್ಬೇಡ ಕಣ.
ಏ ಬಿಡ, ಇನ್ನೊಂದು ಫೋನ್ ತಗೊಂಡ್ರೆ ಕರಿಯ.
ಸುಮ್ಮನಿರ ನೀನು ಮಧ್ಯದಲ್ಲಿ ಮಾತಾಡ.
ಲೋ, ಹೆಂಗು ಎರಡು ಕಿಡ್ನಿ ಇದೆ, ಒಂದು ಕಿಡ್ನಿ ಮಾರ್ಬಿಡದ.
ಏನು ಮಾಡ್ತೀಯ ಅಂದ್ರೆ ಏನು ಫ್ರೆಂಡ್ಗೋಸ್ಕರ ಒಂದು ಫೋನ್ ಬಿಟ್ಕೊಡಕ್ಕಾಗಲ್ವಾ?
ಯೋ ಬಿಡೋ, ಪ್ರಜ್ವಲ್ ಹತ್ರ ಎರಡು ಕಿಡ್ನಿ ಇದೆ.
ಏ ಬಿಡ, ಇನ್ನೊಂದು ಕೀಪ್ಯಾಡ್ ಫೋನ್ ತಗೋವೆ.
ಬಿಡು, ಹೋದ್ರಾಯ್ತು. ನಾನು ನಾನು ಫಿಫ್ಟೀನ್ ಅಂತೂ ಕೊಡಲ್ಲ ನಿನಗೆ. ನೀನು ಯೂಟ್ಯೂಬ್ ಮಾಡ್ತೀಯಾ ಇಲ್ಲ ಬ್ಲಾಗ್ ಮಾಡ್ತೀಯಾ?
ಏನು ಮಾಡಲ್ಲ, ಸುಮ್ಮನೆ ಹಬ್ಬ ಪರಿ.
ಪಪ್ಪ ನೀನು ಏನಾರ ಮಾತಾಡ್.
ಲೋ ಕರೀತವ್ರೆ ಹೋಗು.
ಯಾರ್ದು ಫೋನ್ ಅನ್ನೋದಕ್ಕೆ ನಿಂದು ಒಂದೇ.
ಕರೀತವ್ರ ಹೋಗು.
ಏನೋ ಮಾಡೋದು ಇವಾಗ ಫೋನ್
ಹೋಗಿ ಲೆಟರ್ ಬರ್ಕೊಟ್ಬಿಡ್ತಾರೋಗು
ಅಷ್ಟೇ.
ಹಂಗೆಲ್ಲ ಏನು ಮಾಡಕ್ ಹೋಗ್ಬಿಡಿ, ಒಂದು ಕಿಡ್ನಿನ ಮಾರ್ಬಿಡಿ.
ಬರೀ ಇಂಥದೆಯಾ?
ಬಡ ಆಯ್ತು, ಏನೋ ಮಾಡೋದಾಯ್ತು.
ಏ ಅಲ್ಲಿ ಮಂಡಿಲ್ ತಗೊಳ್ವೆ ಬಿಡ.
ಎರಡು ಸತಿ ಕಾರ್ ತೊಳಿ ಅಷ್ಟೇ.
ಬುಡ ಹೋದ್ರಾಯ್ತು.
ಎರಡು ಸತಿ ಕಾರ್ ತೊಳಿಬೇಕು.
ಏನಕ್ಕ ಇಷ್ಟೊಂದು ಸೀರಿಯಸ್ ಆಯ್ತು ನನ್ನ ಫೋನ್?
ನಂದನ್, ನಿಮ್ಮ ಅಭಿಪ್ರಾಯ ಏನು ಇದ್ರ ಮೇಲೆ?
ನನ್ನ ಫ್ರೆಂಡ್ ಅಂದ್ರೆ ಅವ್ನು ಹೆಲ್ಪ್ ಮಾಡೋದಿಲ್ಲ. ಏನೋ ಮಾಡೋದು ಇವಾಗ?
ಲೇ, ಹೋಗ್ಲಿ ಬಿಡು ಫೋನ್, ಹೋಗ್ಲಿ ಬಿಡು ಫೋನ್.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಕಣ ಏನಾದ್ರು ಮಾಡಕ್ಕಾಯ್ತದ ಫೋನ್ ಇಸ್ಕೊಳಕ್ಕೆ?
ಏನ್ ಗಾಡಿ ತೊಳಿಬೇಕು ಅಷ್ಟೇ ಅಲ್ವಾ?
ನಿಮ್ಮ ಅಭಿಪ್ರಾಯ ಏನು ಭರತ್? ನಿಮ್ಮ ಅಭಿಪ್ರಾಯ?
ಮಾತೇ ಇಲ್ಲ.
ಏನ್ ಮಾಡೋದು ಇವಾಗ ಫೋನ್ಗೆ?
ಏ ಬಿಟ್ಟಾಕಲ್ಲ, ಅನಸ್ ಅನಸ್ಸೆ ಸುಮ್ಮನೆ.
ಫ್ರೆಂಡ್ ಮುಖ್ಯನಾ ಫೋನ್ ಮುಖ್ಯನಾ?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗೈಸ್ ನೋಡಿ, ಇವನು PRANK ನಂಬಿಟ್ಟ ಗೈಸ್. ನಂದನ್ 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 ಮಾಡಿದ್ದು ಪ್ರ್ಯಾಂಕು, ಅದು ನಂಬಿಟ್ಟಲ್ಲ ನಂದನ್. ಹಾ ಗೈಸ್, ಇವತ್ತು ನಮ್ಮ ವಿಡಿಯೋಲಿ ಬಕ್ರ ಆಗಿದ್ದು ಯಾರಂದ್ರೆ ನಮ್ಮ ನಂದನ್ನೇ ಬಕ್ರ ಆಗಿದ್ದು ಗೈಸ್. ಸೊ ಇವತ್ತೊಂದು ವಿಡಿಯೋ ಇಷ್ಟ ಆಗಿದ್ರೆ ಈ PRANK ವಿಡಿಯೋ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಂದನ್, ಏನಾರು ಇನ್ನೊಂದ್ಸರಿ ಈ ಥರ PRANK ವಿಡಿಯೋ ಬೇಕಾ ನಂದನ್?
ಕರಿಯಾ.
ಆದ್ರೂ ಲಾಸ್ಟಲ್ಲಿ ಒಪ್ಕೊಬಿಟ್ಟ, ನಿನ್ಕಿಂತ ಫೋನ್ ಏನು ಹೆಚ್ಚಲ್ಲ ಅಂದ. ಅದು ತುಂಬಾ ಇಷ್ಟ ಆಯ್ತು.
ಅದಕ್ಕೆ ನಾನೇ ಫೋನ್.
ಅದಕ್ಕೆ.
ಫೋನ್ ಕೊಟ್ಬಿಟ್ಟು ಟ್ರೈ ಮಾಡೋದ?
ಹ್ಞೂ ಗೈಸ್, ಈ ಸರಿ PRANK ಮಾಡಿದೀವಲ್ವಾ ಒಂದ್ಸರಿ.
PRANK ಮಾಡೋಣ, ನಾನು ಹಂಗೆ ಲಾಸ್ಟ್ ಅಲ್ಲಿ ಒಂದು PRANK ಮಾಡಿದೆ ಅಷ್ಟೇ.
ಯಾವ ಪ್ಯಾ ಯಾವ ಯಾವ PRANK?
Bro, ನಿಮ್ಗೆ ಗೊತ್ತಿಲ್ಲ ಅಲ್ವಾ ಈ ಸೀನು? ಹೋಗಿ ಯೂಟ್ಯೂಬಲ್ಲಿ ವಿಡಿಯೋ ನೋಡಿ, ಗೊತ್ತಾಗುತ್ತೆ.
ಯಾವ ವಿಡಿಯೋ?
ಇವಾಗ ಮಾಡಿರೋ ವಿಡಿಯೋ.
ಓ, ಇದನ್ನ. Okay.
Done.
Like,
share, subscribe.
Command.
Command, command.
So ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡ್ತೀನಿ. Bye guys, love you all.